ಪ್ರಿಯ ವೀಕ್ಷಕರೇ, ನ್ಯಾಷನಲ್ ಪಾಲಿಟಿಕ್ಸ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಬೆಣ್ಣಿಕಲ್ಲು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಶ್ರೀಮತಿ ನಾಗವೇಣಿ ನಿಂಗಪ್ಪ ಗಂಗಮ್ಮನವರ ಮೇಡಮ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com ವತಿಯಿಂದ ಹಾರ್ದಿಕ ಸ್ವಾಗತ. ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಅದೇ ರೀತಿಯಾಗಿ ಅವರ ಒಂದು ಪತಿಯಾದಂತಹ ಹಾಗೂ ಅವರ ಒಂದು ರಾಜಕಾರಣದಲ್ಲಿ ಅವರಿಗೆ ಬೆನ್ನೆಲುಬಾಗಿ ನಿಂತಿರುವಂತಹ, ಜೊತೆಗೆ ಇವರು ಸಕ್ರಿಯ ರಾಜಕಾರಣದಲ್ಲಿ ಸಮಾಜ ಸೇವೆಯಲ್ಲಿ ಸುಮಾರು 15 ವರ್ಷ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬರ್ತಿದ್ದಾರೆ. ಜೊತೆಗೆ ಅವರ ಒಂದು ಸ್ವಂತ ಉದ್ಯಮ ವರುಣ್ ಸೀಡ್ಸ್ Vattammanahalli ಇದರ ಒಂದು ಪ್ರೊಪರೇಟರ್ ಆಗಿ ಕೂಡ ಒಂದು ಸೇವೆಯನ್ನು ಸಲ್ಲಿಸಿದ್ದಾರೆ. ಜೊತೆಗೆ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಗ್ರಾಮ ಘಟಕದ ಸೆಕ್ರೆಟರಿ ಆಗಿ ಇವರೊಂದು ಸೇವೆಯನ್ನು ಸಲ್ಲಿಸಿದ್ದಾರೆ. ಜೊತೆಗೆ ವಾಲ್ಮೀಕಿ ಯುವಕ ಸಂಘ ಇದರ ಒಂದು ಖಜಾಂಚಿಯಾಗಿ, ಜೊತೆಗೆ ಶ್ರೀ ಮೈಲಾರಲಿಂಗೇಶ್ವರ ದೇವಸ್ಥಾನ ಕಮಿಟಿಯ ಒಂದು ಖಜಾಂಚಿಯಾಗಿಯೂ ಕೂಡ ಒಂದು ಸೇವೆಯನ್ನು ಸಲ್ಲಿಸ್ತಿರುವಂತಹ ಶ್ರೀಯುತ Ningappa. H. Gangammanavar ಸರ್ ಕೂಡ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೂ ಕೂಡ ನಮ್ಮ politiciansinindia.com ವತಿಯಿಂದ ಹಾರ್ದಿಕ ಸ್ವಾಗತ. ಸರ್ ನಮಸ್ತೆ.
ನಮಸ್ತೆ.
ಮೊದಲನೇದಾಗಿ ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ತಾವು ಒಂದೀಗ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಬೆಣ್ಣಿಕಲ್, ಈ ಭಾಗದಲ್ಲಿ ಸಾಕಷ್ಟು ಚಿರಪರಿಚಿತರು. ಆದ್ರೂ ಕೂಡ ತಮ್ಮ ಒಂದು ಕಿರು ಪರಿಚಯ ನಮ್ಮ ವೀಕ್ಷಕರ ಮುಂದೆ ಹೇಳಿ, ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ನಾಗವೇಣಿ, ಬೆಣಕಲ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ತುಂಬಾ ಸಂತೋಷ ಮೇಡಮ್. ಅದೇ ರೀತಿ ಸರ್, ತಾವು ಒಂದು ಕಾಂಗ್ರೆಸ್ಸಿನ ಯುವ ಮುಖಂಡರು, ಈ ಭಾಗದಲ್ಲಿ ಒಂದು ಒಳ್ಳೆ ಬಿಸ್ನೆಸ್ ಮ್ಯಾನ್ ಅಂತ ಕೂಡ ಗುರುತಿಸ್ಕೊಂಡಿದ್ದೀರಿ.
ಹಾಂ,
ಆದ್ರೂ ಕೂಡ ತಮ್ಮ ಒಂದು ಕಿರು ಪರಿಚಯ ನಮ್ಮ ವೀಕ್ಷಕರ ಮುಂದೆ ಹೇಳಿ ಸರ್.
ನನ್ನ ಹೆಸರು ನಿಂಗಪ್ಪ, ಜಿ ನಿಂಗಪ್ಪ ಅಂತ ಹೇಳಿ.
ಓಕೆ,
ನಮಸ್ಕಾರ
ತಮ್ಮ ಪ್ರಾರಂಭ ದಿನಗಳೆಲ್ಲ ಹೇಗಿದ್ದು ಸರ್?
ಸರ್. ನಾವು ಸ್ಟಾರ್ಟಿಂಗ್ ಹಂಗೆ ಅಗ್ರಿಕಲ್ಚರ್ ಮಾಡ್ಕೊಂಡು ಆಮೇಲೆ ಈ ಲೈನಿಗೆ ಬಂದು ಸಣ್ಣದಾಗಿ ಬಿಸ್ನೆಸ್ ಮಾಡ್ಕೊಂಡು ಈಗ ಒಂದು ಫರ್ಮ್ ಮಾಡ್ಕೊಂಡು supply ಮಾಡ್ತಾಯಿದ್ದೀವಿ.
ಹ್ಮ್ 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 okay okay
ಅದೇ ಥರ ರಾಜಕೀಯಕ್ಕೆ ಅಚಾನಕ್ ಬಂದ್ವಿ. ಹಂಗೆ ಒಂದು ಅದರಲ್ಲಿ ಈಗ 10 ವರ್ಷದ ಫಸ್ಟ್ ಟೈಮ್ ಇಟ್ಟಾಗ ಸೋತ್ವಿ. ಆಮೇಲೆ ಈಗ ಒಂದು ಅವಕಾಶ ಸಿಕ್ಕದೆ ಮಾಡೋಕೆ ಅಧ್ಯಕ್ಷರಾಗಿದ್ದೀವಿ ನಮ್ಮ ಮನೆಯವರು.
okay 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 okay.
ನಾವು ಸೀಡ್ಸ್ನಲ್ಲಿ ಇದು ಮಾಡ್ಕೊಂತ ಹೊಂಟಿವಿ.
ಎಲ್ಲರ ಕನಸು ಯುವಕರದ್ದು ಒಂದು ಸರಿಗೆ ಒಂದು ಎಜುಕೇಶನ್ ಮಾಡಿ ಒಂದು ನೌಕರಿ ಹಿಡಿಬೇಕನ್ನೋದು ಇರ್ತದೆ.
ಹೌದು.
ಈಗ ತಾವು ಒಂದು ಒಳ್ಳೆ ಬಿಸ್ನೆಸ್ ಅನ್ನು ಕೂಡ ಕಟ್ಕೊಂಡಿದ್ದೀರಿ. ಬಟ್ ಈ ಒಂದು ಸಮಾಜಮುಖಿಯಾಗಿ ಒಂದು ಸಮಾಜದಲ್ಲಿ ಕೂಡ ಸಾಕಷ್ಟು ಒಂದು ಸೇವೆ ಮಾಡುವಂತ ಕೆಲಸ ಕಾರ್ಯಗಳನ್ನ ಮಾಡ್ತಿದ್ದೀರಿ.
ಹ್ಞೂ ಹ್ಞೂ ಹೌದು.
ಈ ಒಂದು ರಾಜಕೀಯಕ್ಕೆ ಬರ್ಲಿಕ್ಕೆ ಯಾರು ಮಾರ್ಗದರ್ಶಕರು ಸರ್?
ಹಂಗೆ ಸರ್, ಅಚಾನಕ್ ನಮ್ಮ ಕಕ್ಕಾರವರೆಲ್ಲ ಇದು ಮಾಡಿದ್ವಿ. ಹಂಗೆ ನಿಂತ್ಕೊಳ್ಳಪ್ಪ ಅಂತಂದರು, ನಿಂತ್ಕೊಂಡ್ವಿ.
ಹ್ಮ್ ಹ್ಮ್
ಸ್ಟಾರ್ಟಿಂಗ್ ಇಟ್ಟು ಸೋತ್ವಿ, ಆಮೇಲೆ ಎರಡನೇ ಸರಿ ಗೆದ್ವಿ. ಈಗ ಅಧ್ಯಕ್ಷರು ಎರಡನೇ ಸರಿ ಚೆನ್ನಾಗಿ ಜನ ಎಲ್ಲ ಆಶೀರ್ವಾದ ಮಾಡಿದ್ವಿ ಜನರಿಂದ.
ಹ್ಮ್ ಓಕೆ.
ಆಮೇಲೆ ಅಧ್ಯಕ್ಷ ಹಾಕು ಫಸ್ಟ್ ಟ್ರೈ ಮಾಡಿದ್ವಿ.
ಹ್ಮ್
ಆಮೇಲೆ ಎಲ್ಲ ಜನರ ಬೆಂಬಲದಿಂದ, ಅಧ್ಯಕ್ಷ ಇವರು ಸದಸ್ಯರ ಬೆಂಬಲದಿಂದ, ಆಮೇಲೆ ಅದಕ್ಕೆ ಎಲ್ಲ ನಾವು ಎಲ್ಲ ಊರಿನವರು ಸಾಥ್ ಕೊಟ್ಟರಿಂದ ಒಂದು ಇದಕ್ಕೆ ಬರೋಕ್ಕೆ ಕಾರಣ.
ಓಕೆ. ಹ್ಮ್ ಹ್ಮ್ ಓಕೆ. ಮೇಡಮ್ ಅವರೀಗ ಅಧ್ಯಕ್ಷರಾಗಿದ್ದಾರೆ. ತಮ್ಮ ಒಂದು ಗ್ರಾಮ ಪಂಚಾಯಿತಿಗೆ ಬೆಣ್ಣಿಕಲ್ಲಿಗೆ ಎಷ್ಟು ಒಂದು ಹಳ್ಳಿಗಳು ಬರ್ತದೆ?
ಮೂರು ಹಳ್ಳಿಗಳು ಬರ್ತಾರೆ. Bennekallu ಪಂಚಾಯತಿ ಇರೋದ್ರಿ, ಹೊರ್ಲಹಳ್ಳಿ, Vattammanahalli.
ಓಕೆ. ಹಾ. ಓಕೆ.
Vattammanahalli ನಾವು ಮೂರು ಹಳ್ಳಿ ಬರುತ್ತೆ.
ಎಲೆಕ್ಷನ್ ಟೈಮ್ ಎಲ್ಲ ಸರ್ ಹೇಗಿತ್ತು ಎಲ್ಲ? ಮತದಾರ ಬಾಂಧವರೆಲ್ಲ ಯಾವ ರೀತಿ ತಮ್ಮ ಒಂದು ಕೈ ಹಿಡಿದ್ರು ಸರ್?
ಎಲೆಕ್ಷನಲ್ಲಿ ಅಂದರೆ ಮತದಾರ ಕಾಂಪಿಟೇಷನ್ ಇದ್ದೇ ಇರುತ್ತಲ್ರಿ.
ಹ್ಮ್
ಅದು ಕಾಂಪಿಟೇಷನ್ ಎಲ್ಲ ಒಂದು ಇದು ಒಳ್ಳೆಯವರಪ್ಪ, ಒಂದು ಇದು ಮಾಡ್ಬೇಕಂತ ಹೇಳಿ ಒಂದು ಜನರು ಆಸೆನೇ ಇತ್ತು.
ಹ್ಮ್
ಆದ್ರೆ ನಾವು ಕಾಂಪಿಟೇಷನ್ ಇದ್ದಿದ್ದು ಅಪೋಸಿಟ್ನವ್ರು ಇದ್ದೇ ಇರ್ತಾರಲ್ರಿ.
ಓಕೆ.
ಅದನ್ನೆಲ್ಲ ಕಾಂಪಿಟೇಷನ್ ಮಾಡಿ ಒಂದು ಸ್ಟೇ ತಂದರು, ಅಲ್ಲಿಗೆ ಅದನ್ನು ಮಾಡ್ಕೊಂಡು ಇದು ಮಾಡಿ ಆದವು ರೀ.
ಹ್ಮ್ ಮೇಡಮ್ ತಾವು ಹೇಳಿ, ಪ್ರಥಮವಾಗಿ ತಾವು ಗೆದ್ದು ಬಂದ್ರಿ, ಅವಾಗ ತಮ್ಗೆ ಎಷ್ಟು ಖುಷಿ ಆಯ್ತು ಮೇಡಮ್?
ಖುಷಿ ಆಯ್ತು ಸರ್, ಎಂದು ಇಂಥವೆಲ್ಲ ಮಾಡಿಲ್ಲ. ಈಗ ಅಧ್ಯಕ್ಷ ಆಗಿದ್ಮೇಲೆ ಏನೋ ನಮ್ಮ ಪುಣ್ಯ ಆಗ್ಬಿಟ್ಟಿವಿ.
ಹಾ
ಮುಂದೆ ಏನೋ ಒಂದ್ ಊರಿಗೆ ಸಹಾಯ ಆಕತೇನ ನಮ್ಮಿಂದ, ಏನೋ ನೆನ್ಸೋವಷ್ಟು ರೀತಿಲಿ ಮಾಡ್ಕೊಂಡು ಹೋಗೋಣ, ಬಂದ್ ಬಂದ್ ಕೆಲ್ಸನೆಲ್ಲ ಅಂತೇಳಿ ಮಾಡಕತ್ತೀವಿ ಸರ್.
ಹಾ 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 ಹಾ. ಈಗ Ningappa ಸಾಹೇಬ್ರು ಹೊರಗಡೆ ಎಲ್ಲ ತಿರುಗಾಡಿ ರೂಢಿ ಇದೆ ಅವರಿಗೆ.
ಹ್ಞೂ.
ಈಗ ತಮಗೆ ಆ ಒಂದು ಧೈರ್ಯ ಇತ್ತ ಗೆದ್ದ ಮೇಲೆ ಎಲ್ಲ ನಿಭಾಯಿಸ್ತೇನೆ ಅಂತ ಹೇಳಿ?
ಇದ್ದಿಲ್ಲ ಸರ್ ಫಸ್ಟಿಗೆಲ್ಲ. ಇಲ್ಲ ಸರ್, ಫಸ್ಟಿಗೆಲ್ಲ ಇದ್ದಿಲ್ಲ. ಮತ್ತೆಲ್ಲ ಜೊತೆ ಕರ್ಕೊಂಡೋಗಿ ಎಲ್ಲ ಇಂತಿಂತವಂತ ಹೇಳ್ತಾರ ಸರ್.
ಓಕೆ.
ಹಂಗಾಗಿ ಎಲ್ಲ ಎಲ್ಲಿ ಹೋದ್ರುನು ಜೊತೆ ಕರ್ಕೊಂಡೋಗಿ ತೋರಿಸ್ತಾರ, ಹೇಳ್ಕೊಡ್ತಾರ, ಗೊತ್ತಿಲ್ದವೆಲ್ಲ ಹೇಳ್ತಾರ ಸರ್. ಹಂಗಾಗಿ ತಿಳ್ಕೊಂತ
ಓಕೆ ಓಕೆ. ಈಗ ತಮಗೆ ಹೇಗೆ ಅನಿಸ್ತಿದೆ?
ನಮಗೆ ಈಗ ಒಂದ್ ಸ್ವಲ್ಪ ಧೈರ್ಯ ಸರ್, ಅವಾಗಿನ ಈಗ ಧೈರ್ಯ ಸರ್.
ಓಕೆ.
ನಾವ್ ಈಗ ಅವ್ರ ಇಲ್ಲದ್ರನು ಹೋಗ್ ಮಾಡೋ ಒಂದ್ ಇದೈತ್ ಸರ್.
ಹಾ. ಓಕೆ.
ಹ್ಮ್.
ಅಂತ ಜವಾಬ್ದಾರಿ ಅನ್ನೋದು ಬಂದಿದೆ.
ಹ್ಞೂ ಸರ್.
ಎಲ್ಲ ಕಡೆ ಹೋದಲ್ಲಿ ಎಲ್ಲರೂ ಕೂಡ ಮಾತಾಡ್ಸೋದಾಗ್ಲಿ, ನಮಸ್ಕಾರ ಮಾಡೋದಾಗ್ಲಿ, ಅಧ್ಯಕ್ಷರಂತ ಕರೆಯೋದಾಗ್ಲಿ.
ಹಾಂ ಸರ್. ಹಾಂ ಸರ್. ಹ್ಞೂ ಸರ್.
ಅದೇ ರೀತಿ Ningappa ಸರ್, ಈಗ Bennekallu ಗ್ರಾಮ ಪಂಚಾಯತಿಗೆ ತಾವೀಗ ಒಂದು ಅಧ್ಯಕ್ಷರಾದ್ಮೇಲೆ ಒಂದು ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು.
ಹ್ಞೂ ಹ್ಞೂ
ಆ ಮೂಲಭೂತ ಸೌಕರ್ಯಗಳಲ್ಲಿ ಪ್ರಥಮ ಆದ್ಯತೆ CC road ಬರ್ತದೆ.
ಹೌದು.
ತಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಲ್ಲಾ ಕಡೆ CC road ಆಗಿದೆಯಾ ಹೇಗೆ?
ಆಲ್ಮೋಸ್ಟ್ ಆಲ್ ಫಸ್ಟಿಗೆಲ್ಲ ಆಗೈತೆ ರೀ, ಕೆಲವೊಂದು ಇದ್ರಾಗ ಆಗಿದಾವೆ.
ಹ್ಮ್
ಸ್ಕೂಲ್ ವರ್ಕೆಲ್ಲ ಭಾಳ ಮಾಡಿಸಿದ್ದೀವಿ ಸರ್. ಸ್ಕೂಲ್ ವರ್ಕ್, ಸ್ಕೂಲಿಗೆ ಬೇಕಾದ ಏನು ಆದ್ಯತೆ, ಶೌಚಾಲಯ ಇರ್ಬೋದು, ಕಾಂಪೌಂಡ್ ಇರ್ಬೋದು, ಆಮೇಲೆ ಇದು ಯಾವುದು ಕಾಂಪೌಂಡು, ಗದ್ಗೆ, ಗ್ರೌಂಡು ಪೇವರ್ ವರ್ಕ್ ಎಲ್ಲ ಮಾಡಿಸಿದ್ವಿ.
ಹ್ಮ್ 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 ಓಕೆ ಓಕೆ. ಹ್ಮ್ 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 ಹಾ. Okay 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 okay. ಜೊತೆಗೆ ಈ ಭಾಗದಲ್ಲಿ ಸರ್ ಕುಡಿಯುವ ನೀರಿನ ವ್ಯವಸ್ಥೆ ಯಾವ ತರ ಇದೆ?
ನೀರಿಂದು ಫಸ್ಟಿಗೆಲ್ಲ ಸಮಸ್ಯೆ ಇತ್ತು. ನಾವು ಸದಸ್ಯರಾಕನ್ ಮುಂಚಾಗ ಒಂದು ಎರಡು ಮೂರು ಸರಿ ಮೂರು ಹತ್ರ ಅಷ್ಟೇ ಇದ್ದಿತ್ತು ರೀ.
ಹ್ಮ್ ಓಕೆ.
ನಾವೆಲ್ಲ ಬಂದ ಮೇಲೆ ಊರಿಗೆಲ್ಲ CC ಎಲ್ಲ ಹೊಡೆಸಿ, ಆ ಕೆಲವೊಂದು ಪೈಪ್ಲೈನ್ಗೆಲ್ಲ ಹದಗೆಟ್ಟಿದ್ರು, ಅದನ್ನೆಲ್ಲ ಬಿಡಿಸಿ ಊರಕ್ಕೆ ಬಿಡೋ ವ್ಯವಸ್ಥೆ ಮಾಡಿದ್ವಿ ರೀ.
ಹಾ. ಓಕೆ ಓಕೆ.
ಒಂದು 3/4% ಸಮಸ್ಯೆ ಬಗೆಹರಿದೈತಿ.
ಹಾ.
ನೀರು ಕೂಡ ಇಲ್ಲಿ ಬೋರ್ ಇಳಿಸಿ ಆಮೇಲೆ ಇದನ್ನೆಲ್ಲ ಮಾಡಿ ಕುಡಿಯೋ ನೀರಿಂದು ಸ್ವಲ್ಪ ಇದು ಮಾಡಿದ್ವಿ.
Okay okay okay. ಜೊತೆಗೆ ಈಗ ಕೇಂದ್ರ ಸರ್ಕಾರದ ಒಂದು ಜಲ್ ಜೀವನ ಮಿಷನ್ ಯೋಜನೆ ಬಂದಿದೆ, ಅದೆಲ್ಲ ಏನು ಪೂರ್ಣ ಆಗಿದೆ ಸರ್ ಹೇಗೆ?
ಹೌದು. ಇಲ್ರಿ, ಅದು ಇನ್ನೂ ಪೂರ್ಣ ಆಗಿಲ್ಲ. ಅದು ಎಲ್ಲ ರೆಡಿ ಐತ್ರಿ. ಒಂದು ಟ್ಯಾಂಕರ್ ಮಾಡಕ್ಕೆ ಹಚ್ಚಿರ, ಟ್ಯಾಂಕರ್ ಆದ ತಕ್ಷಣ ಇದಾಗೋದು. ಎಲ್ಲ ರೆಡಿ, ಪೈಪ್ಲೈನ್ ಎಲ್ಲ ರೆಡಿ ಆಗೈತೆ, ರೆಡಿ ಆಗಿದೆ.
ಎಲ್ಲ ರೆಡಿ ಆಗಿದೆ. ಹಾ.
ಈಗ ಟ್ಯಾಂಕರ್ಲಿಂದ ನಿಂತಿದೆ. ಆ ಟ್ಯಾಂಕರ್ ಈಗ ಟ್ಯಾಂಕರ್ ಓವರ್ ಟ್ಯಾಂಕರ್ ಮುಗಿದ ತಕ್ಷಣ ಎಲ್ಲ ಮನೆ ಮನೆಗೆ ಜೀವನ ಹೋಗುತ್ತೆ.
ಓಕೆ.
ಅದು ಆಗುತ್ತೆ.
ಹಾ.
ನಮ್ಮದು ಪೈಪ್ಲೈನ್ ಕಂಟಿನ್ಯೂ.
ಶೈಕ್ಷಣಿಕವಾಗಿ ಸರ್ ಈಗ ಸಾಕಷ್ಟು ಒಂದು ಕೆಲಸ ಕಾರ್ಯಗಳು ಇರ್ತದೆ.
ಹ್ಞೂ ಹ್ಞೂ
ಅಲ್ಲಿ ಮಕ್ಕಳಿಗೆ ಬಿಸಿಯೂಟ ಇರ್ತದೆ, ಅವರಿಗೊಂದು ಕುಡಿಯುವ ನೀರಿನ ವ್ಯವಸ್ಥೆ ಆಗ್ಬೇಕು, ಹೈಟೆಕ್ ಶೌಚಾಲಯ ಆಗ್ಬೇಕು, ಜೊತೆಗೆ ಫೇವರ್ಸ್ ಆಗ್ಲಿ ಕಾಂಪೌಂಡ್ ಆಗ್ಲಿ ಆಲ್ರೆಡಿ ಈಗ ಹೇಳಿದಿರಿ ತಾವು ಮಾಡಿದೀರಿ
ಹ್ಞೂ ಹೌದು. ಹ್ಞೂ
ಹ್ಮ್.
ಅಂತ ಹೇಳಿ.
ಹಾಂ
ಜೊತೆಗೆ ಅವರಿಗೊಂದು ಸ್ಮಾರ್ಟ್ ಕ್ಲಾಸ್ ಮಾಡೋದು ಇರ್ತದೆ ಮೇಡಮ್.
ಹೌದು.
ಇಂಥದೆಲ್ಲ ಯಾವ ರೀತಿ ಆಗಿದೆ ಸರ್ ಕೆಲಸ?
ಸ್ಮಾರ್ಟ್ ಕ್ಲಾಸ್ ಆಗಿ ಮಾಡಿದ್ದಾರೆ ಸರ್.
ಹ್ಮ್.
ಮೊನ್ನೆ ಇದರಲ್ಲಿ ಬೆಣಕ ಇದರಿಂದ ಆಗಿದೆ ಕೆಲವೊಂದು ಸ್ಮಾರ್ಟ್ ಕ್ಲಾಸು.
ಬೆಣಕಲ್.
ಆಮೇಲೆ CC ಈಗ ಮೊನ್ನೆ CC ವ್ಯವಸ್ಥೆಯನ್ನು ಹೇಳ್ತಾ ಇದ್ದಾರೆ ಸರ್.
ಓಕೆ. ಹ್ಮ್.
ಇದು camera, CC camera ಅದು ಒಂದು ವ್ಯವಸ್ಥೆ ಮಾಡಬೇಕು.
Okay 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 okay. ಹಾ.
ಊರಿನವರು ಸಹಕಾರ ಚೆನ್ನಾಗೈತೆ. ಈ ಸ್ಕೂಲಾಗೆಲ್ಲ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಸರ್.
Okay okay. ಮತ್ತೆ ನಾವು ಕೂಡ ಸರ್ ನೋಡಿದಾಗೆ ವಿಶೇಷವಾಗಿ ಕಾಂಪೌಂಡ್ ಅನ್ನ ದೊಡ್ಡ ಪ್ರಮಾಣದಲ್ಲಿ ಕಟ್ಸಿದ್ದೀರಿ ಸರ್.
ಹ್ಞೂ, ಕಟ್ಸಿದ್ರು
ಹ್ಮ್.
ಗ್ರೌಂಡ್ ಕೂಡ ಚೆನ್ನಾಗಿದೆ.
ಗ್ರೌಂಡ್.
ಸುಮಾರು ಎಷ್ಟು ಮೊತ್ತದ ಕೆಲಸ ಆಗಿದೆ ಸರ್ ಎಲ್ಲ?
ಕಬಡ್ಡಿ ಇದೆ ಸರ್. ಒಂದು 80 ಲಕ್ಷವರೆಗೆ ಕೆಲಸ ಹತ್ತತ್ರ 1 ಕೋಟಿವರೆಗೆ ಶಾಲೆ ಒಳಗೆ ಮಾಡಿದ್ದೀವಿ ಸರ್.
Okay okay okay.
ಮತ್ತು ಈಗ ಅಲ್ಲಿ ಪ್ರೌಢಶಾಲೆಯಲ್ಲಿ ಮುಗಿಸಿ ಈಗ ಇದರಲ್ಲಿ ಈ ಪ್ರೈಮರಿಯಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ ಸರ್.
ಹ್ಮ್.
ಹೈಟೆಕ್ ಶೌಚಾಲಯ ಮತ್ತು ಪೇವರ್ ವರ್ಕು, ಕಾಂಪೌಂಡು ಹೈಟ್ ಮಾಡೋದು.
ಹಾ. ಹ್ಮ್.
ಆಮೇಲೆ ಎಲ್ಲ ಕಾಂಪೌಂಡ್ ಇದು ಡೆಮೊಲೇಷನ್ ಮಾಡಿ ಹಾಳಾಗಿದ್ದೆ ಇದು ಮಾಡಿ ಇದು ಮಾಡ್ಬೇಕಂತ ಇದು ಮಾಡಿದ್ದೀವಿ ಸರ್.
ಓಕೆ. ಹ್ಮ್.
ನೆಕ್ಸ್ಟ್ ಈಗ ಕಂಟಿನ್ಯೂ ಅದು ನಡೀತಾ ಇದೆ ಸರ್.
Okay okay.
ಆಮೇಲೆ
ಜೊತೆಗೆ ತಾವು ಒಂದು ಉದ್ಯಮ ಸರ್, ಸೀಡ್ಸ್ ಪ್ರೊಪ್ರೈಟರ್ ಕೂಡ ಆಗಿದ್ದೀರಿ.
ಹೌದು ಸರ್.
ರೈತರೊಟ್ಟಿಗೆ ಹೆಚ್ಚು ತಾವು ಒಂದು ಕನೆಕ್ಷನ್ ಕೂಡ ಇದ್ದಂತವರು.
ಹೌದು ಸರ್.
ಈ ಭಾಗದಲ್ಲಿ ಹೆಚ್ಚು ಒಂದು ಕೃಷಿ ಚಟುವಟಿಕೆ ಕೂಡ ಇದೆ, ವೆಜಿಟೇಬಲ್ಸ್ ಗೆ ಫೇಮಸ್ ಕೂಡ.
ಹೌದು ಸರ್. ಹೌದು ಸರ್.
ರೈತರಿಗೆ ಏನೆಲ್ಲ ಅನುಕೂಲಕರ ಕೆಲಸ ಕಾರ್ಯ ಆಗಿದೆ? ಯಾಕಂದ್ರೆ ತೋಟಗಾರಿಕೆ ಇಲಾಖೆಯಿಂದ ಸಹಾಯ ತಗೊಂಡು ಅವರಿಗೆ ಬೇಕಾದಷ್ಟೆಲ್ಲ ಕೆಲಸ ಕಾರ್ಯ ಮಾಡ್ಕೊಡ್ಬೋದು.
ಹಾಂ ಹಾಂ ಸರ್.
ದನದ ಕೊಠಡಿ, ಮೇಕೆಗಳ ಶೆಡ್, ಬದುಗಳ ನಿರ್ಮಾಣ, ಇಂಥ ಕೆಲಸ ಯಾವ ತರ ಆಗಿದೆ ಸರ್?
ಹೌದು ಸರ್. ಹ್ಞೂ. ದನದ ಕೊಟ್ಟಿಗೆ ಒಂದು 15ರಿಂದ 20 ದನ ಕೊಟ್ಟಿಗೆ ಮಾಡ್ಕೊಂಡಾರೆ ಸರ್. ಅದು ಅನುಕೂಲ ಆಗತ್ತೆ ಪಂಚಾಯತಿ ಕಡೆಯಿಂದ.
ಹ್ಮ್. ಓಕೆ.
ಅದನ್ನು ಮಾಡ್ಕೊಂಡಾರೆ ಸರ್. ಡೈರೆಕ್ಟ್ ಅವರಿಗೆ ಅದೆಷ್ಟು ನಿರ್ಮಾಣ ಮಾಡಿ ಪೇಮೆಂಟ್ ಅವರಿಗೆ ಡೈರೆಕ್ಟ್ ಇದು ಮಾಡಿದ್ದಾರೆ.
ಓಕೆ.
ಅದು ಅನುಕೂಲ ಆಗಿದೆ ಸರ್. ದನ ಕೊಟ್ಟಿಗೆ, ಆಮೇಲೆ ಕುರಿ ಶೆಡ್ ಅವೆಲ್ಲ ಇನ್ನೂ ಮಾಡ್ಕ್ಯಂತದ ಹೇಳಿದ್ದೀವಿ ಸರ್.
ಹಾ.
ಮಾಡ್ಕ್ಯಂತ ಅದಾರೆ ಸರ್.
ಜೊತೆಗೆ ಸರ್ಕಾರದ ಇನ್ನೊಂದು ವಿಚಾರ ಅಂತಂದ್ರೆ ಪ್ರತಿಯೊಂದು ಸ್ಟ್ರೀಟ್ ಅಲ್ಲಿ ಕೂಡ ಬೀದಿ ದೀಪಗಳನ್ನು ಅಳವಡಿಸಬೇಕು.
ಹೌದು ಸರ್.
ಜೊತೆಗೆ ಒಂದು ದೊಡ್ಡ ದೊಡ್ಡ ದೇವಸ್ಥಾನಗಳು ಅಲ್ಲಿ ಹೈಮಾಸ್ಗಳನ್ನು ಅಳವಡಿಸೋದಿರ್ತದೆ.
ಹ್ಞೂ ಹೌದು ಸರ್.
ಇಂಥ ಕೆಲಸ ಯಾವ ತರ ಆಗಿದೆ?
ಐದು ಮಾರ್ಕ್ಸ್ ಪಂಚಾಯತಿ ಒಳಗೆ ಅಷ್ಟಕ್ಕೊಂದು ಅನುದಾನ ಇಲ್ಲ ಸರ್. 5 ಮಾರ್ಕ್ಸ್ ಅವೆಲ್ಲ ಅಷ್ಟಕ್ಕೊಂದು ಈಗ ಇರೋದೇ ಸಣ್ಣ ಹಳ್ಳಿ, ಒಂದು 15ತಾಗ ಮಾಡ್ಬೇಕು.
ಓಕೆ. ಹಾ,
ಅದರಲ್ಲಿ ಎಷ್ಟು ಬರುತ್ತೆ ಅಷ್ಟರಲ್ಲಿ.
MLA ಅವ್ರ ಕಡೆಯಿಂದ ಏನಾದ್ರು ಸಹಕಾರ ಸಿಕ್ಕಿ ಏನಾದ್ರು ಮಾಡಿದ್ದಿದೆಯಾ?
ಹಾಂ, MLA ಕಡೆಯಿಂದ ಮಾಡಿದ್ದಾರೆ. ಇದು ಒಂದು ಐಸ್ ಮಾರ್ಕ್ಸ್ ಹಾಕಿದ್ದಾರೆ, ಮಾಡ್ತಾ ಇದ್ದಾರೆ.
ಓಕೆ. ಹಾ, ಓಕೆ ಮೇಡಮ್, ತಾವ್ ಹೇಳಿ, ಈಗ ಒಂದು ಸ್ವಚ್ಛತೆ ನೈರ್ಮಲ್ಯದ ಬಗ್ಗೆ ಗಮನ ಕೊಡ್ಬೇಕು. ಮಹಿಳೆಯಾಗಿ ತಮ್ಮ ಹತ್ರ ಕೇಳ್ಕೊಂತ ಬರ್ತಾರ, ಒಂದು ಶೌಚಾಲಯ ಮಾಡ್ಕೊಡಿ ಮೇಡಮ್, ಇಂಥದೊಂದು ನಮ್ಮ ಮನೆಗೆ ಹಾಕಿಸ್ಕೊಡಿ.
ಬರ್ತಾರೆ ಸರ್.
ಮನೆ ಕೇಳ್ತಾರೆ.
ಜೊತೆಗೆ ಮನೆಗಳನ್ನು ಕೂಡ ಒಂದು ಎಲೆಕ್ಷನ್ ಟೈಮಲ್ಲಿ ಆಶ್ವಾಸನೆ
ಹ್ಞೂ
ಹೌದು
ಕೊಟ್ಟಿರ್ತೀರಿ, ಒಂದು ಬಡವರಿಗೆ ಪಾಪ ಸೂರುಗಳನ್ನು ಕೊಡ್ಬೇಕಂತ ಹೇಳಿ, ಇಂಥ
ಹ್ಞೂ
ಹೌದು ಸರ್,
ಒಂದು ಮನೆ ಕೊಡುವಂತ ಕೆಲಸ ಯಾವ ತರ ಮಾಡ್ಕೊಟ್ಟಿದ್ದೀರಿ?
ಆಗ್ಯಾವ ಸರ್. ಆನ್ಲೈನಿಗೆ ಬಂದ್ರೆ ಅವೆಲ್ಲ ಮಾಡ್ಕೊಂಡಾರ ಸರ್ ಅವರು.
ಓಕೆ
ಶೌಚಾಲಯನೂ ಆಗ್ಯಾವ ಸರ್, ಶೌಚಾಲಯನೂ ಮಾಡ್ಕೊಂತಾರ.
ಓಕೆ ಓಕೆ ಪ್ರತಿಯೊಂದು ಮನೆ ಮನೆಗೂ ಕೂಡ ಆಲ್ಮೋಸ್ಟ್ ಆಲ್ ಕಂಪ್ಲೀಟ್ ಆಗಿದೆ.
ನಮ್ಮ ಪಂಚಾಯತಿ, ಹ್ಞೂ ಸರ್, ನಮ್ಮ ಪಂಚಾಯತಿ ಕಡೆಲಿದ್ದು ಏನೇನು ಸವಲತ್ತು ಅದಾವ ನಾವೆಲ್ಲ ಮಾಡ್ಕೊಟ್ಟಿವಿ ಸರ್.
ಓಕೆ
ನಮ್ಮ ಕೈಲಾಗವಷ್ಟು ಎಷ್ಟೆಷ್ಟು ಆಗ್ಯಾವ ಅಷ್ಟೆಲ್ಲ ಮಾಡ್ಕೊಡ್ತೀವಿ ಸರ್.
ಓಕೆ. ಜೊತೆಗೆ ಸರ್, ಈಗ ಒಂದು ಸ್ಮಶಾನ ಭೂಮಿ ಕೂಡ ಮಾಡ್ಕೊಡ್ಬೇಕು.
ಹೌದು ಸರ್,
ಸರ್ಕಾರ ಏನ್ ಹೇಳುತ್ತಂತಂದ್ರೆ ವಿಶೇಷವಾಗಿ ಒಂದು ಶಾಂತಿಧಾಮ ತರ ಮಾಡ್ಕೊಡ್ಬೇಕು, ಅಲ್ಲಿ ಚೇರ್ಗಳ ವ್ಯವಸ್ಥೆ, ಲೈಟ್ ವ್ಯವಸ್ಥೆ, ಕಾಂಪೌಂಡ್ ಹಾಕ್ಬೇಕು, ಎಲ್ಲ ನೀರಿನ ವ್ಯವಸ್ಥೆನೂ ಆಗ್ಬೇಕಂತ ಮಾಡಿದ್ದಿದ್ಯಾ?
ಹೌದು. ಲೈಟ್, ಕುಡಿಯೋ ನೀರಿನ, ಕುಡಿಯೋ ನೀರು. ಹೌದು ಸರ್. ಹ್ಞೂ ಸರ್, ಈಗ ಅದು ನಮ್ಮದು ಒಂದು ಇದರಲ್ಲಿ ಇಟ್ಕೊಂಡಿವಿ ಸರ್.
ಹ್ಮ್.
ಈಗ ಮಾಡ್ಬೇಕು ಅದು. ಇದು ಸ್ಮಶಾನದ್ದು ಫಸ್ಟಿಗೆ ಒಂದು ಲಾಸ್ಟ್ ಇಯರ್ ಇದ್ದರು ಮಾಡಿದ್ರು ಸರ್.
ಓಕೆ.
ಸುತ್ತರ್ಲಿ ಸಂತಿಬೆಲ್ಲಿ ವೀರೇಶ್ ಅಂತಂದು ಹೆಚ್ಚು ಮಾಜಿ ಮೆಂಬರ್ ಅವರು ಮಾಡಿದರು.
ಹಾ. ಹ್ಮ್
ನಾವು ಈಗ ಮೊನ್ನೆ ಆದೇಶ ಬಂದ ಸರ್, ಈಗ ಮಾಡ್ಬೇಕು ನೆಕ್ಸ್ಟ್ ಇರುವಾಗ ಮಾಡ್ಕೋಬೇಕು.
ಹ್ಮ್. ಓಕೆ.
ಹ್ಞೂ
ಶಾಲಾ ಒಂದು ವಿಶೇಷವಾಗಿ ಶೈಕ್ಷಣಿಕವಾಗಿ ಮಾತಾಡೋದಾದ್ರೆ ಅಂಗನವಾಡಿಯಲ್ಲಿ ಒಂದು ಕೆಲವು ಪುಟ್ಟ ಪುಟ್ಟ ಮಕ್ಕಳಿಗೆ ಏನಾದ್ರೂ ಒಂದು ಊಟ ತಟ್ಟೆಗಳು ಇಲ್ಲ ಪೀಠೋಪಕರಣ ಇಂಥದೆಲ್ಲ ಸಹಾಯ ಮಾಡ್ಬೇಕಾಗುತ್ತೆ.
ಹ್ಞೂ ಹ್ಞೂ ಹೌದು ಸರ್.
ಮಾಡಿ ಹ್ಞೂ ಸರ್, ಮಾಡಿ
ಆ ಥರ ಏನಾದ್ರು ಮಾಡಿದ್ದೀರಾ?
ಶಾಲೆ ಐಸಿ ಪ್ರೌಢಶಾಲೆಗೆ ತಟ್ಟಿ ಸರ್
ಚೇರ್ಗಳು, ಫ್ಯಾನು, ಫಿಲ್ಟ್ರ್ ನೀರಿಂದು ಅವನ್ನೆಲ್ಲ ಕೊಡ್ಸ್ಯಾರ ಸರ್.
ಓಕೆ.
ಕೊಡಿಸೀವಿ ಸರ್. ಫಿಲ್ಟ್ರ್ ನಮ್ಮ ಮೂರು ಸದಸ್ಯರು ಕರ್ಬಸಪ್ಪ, ಆಮೇಲೆ
ಹ್ಞೂ
ಹ್ಮ್ ಹ್ಮ್ ಹ್ಮ್.
ಕೊಟ್ರಿ.
ಇನ್ನೊಬ್ಬರು ಕೊಟ್ರೇಶಿ, ಅವ್ರ ಮನೆ ಅವ್ರ ಅಮ್ಮರು ರೇಣುಕಮ್ಮ ಅಂತೇಳಿ.
ಹಾ
15th ಒಳಗೆ ಅದು ಸ್ಕೂಲಿಗೆಲ್ಲ ಏನು ಬೇಕು, ಇದು ಕುಡಿಯೋ ನೀರಿನ ವ್ಯವಸ್ಥೆ, ಫಿಲ್ಟ್ರ್ ನೀರು.
ಹಾ
ಗಾಡ್ರೇಜು.
ಹಾ.
ನಾವು ಒಂದು ಸರಿ ಇದನ್ನು ಮೊನ್ನೆ ಇದನ್ನು ಕೊಡಿಸಿದ್ವಿ ಸರ್.
ಹ್ಮ್.
ಊಟದ ತಟ್ಟೆ ಬೇಕು, ಲೋಟ ಬೇಕಂದ್ರು ಅದನ್ನು ಕೊಡಿಸಿದ್ವಿ.
Okay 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 okay.
ಅದು ನಾವು ಬೇರೆ ಕೊಡಿಸಿದ್ವಿ ಸರ್.
ಹ್ಮ್
ಇದ್ರಾಗ 15th ಒಳಗೆ ಫಿಲ್ಟ್ರ್ ಶಾಲೆ ಸ್ಕೂಲ್ ಮೇಸ್ಟ್ರಿಗೂ ಹುಡ್ರಿಗೆ ವಿಜ್ಞಾನ ಸಾಮಾನು, ಆಮೇಲೆ ಏನು ಒಟ್ಟು ಸ್ಕೂಲಿಗೆ ಏನು ಬೇಕು ಕೆಲವೊಂದೆಲ್ಲ ನಮ್ಮ ವೈಯಕ್ತಿಕ
ಹ್ಮ್ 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 ಮಾಡ್ಕೊಟ್ಟಿದ್ದೀರಿ.
ಹ್ಞೂ.
ಮಾಡಿಕೊಟ್ಟಿದ್ದೀವಿ ಸರ್.
ತಾವು ಎಲ್ಲ ಒಂದು ಸರ್ವ ಸದಸ್ಯರು ಮತ್ತು ಸಿಬ್ಬಂದಿ ವರ್ಗ ತಮ್ಗೆ ಯಾವ ರೀತಿ ಒಂದು ಸಹಾಯ ಸಹಕಾರ ನೀಡ್ತಾ ಬರ್ತಾ ಇದ್ದಾರೆ?
ಹ್ಞೂ ಹ್ಞೂ ಸರ್ವ ಸದಸ್ಯರು ಎಲ್ಲರೂ ಸಹ ಒಕ್ಕೂಟದಿಂದ ಸಹಕಾರ ಕೊಡ್ತಾರೆ ಸರ್.
ಓಕೆ. ಹಾ.
ಸಿಬ್ಬಂದಿನೂ ಒಳ್ಳೆ ರೀತಿ ಸಹಕಾರ ಮಾಡ್ತಾರೆ ಸರ್.
ಓಕೆ.
ಸರ್ವ
ಮತ್ತೆ ತಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿ ಈ ಒಂದು ಪ್ರಾಥಮಿಕ ಹೆಲ್ತ್ ಸೆಂಟರ್ ಇದೆಯಾ ಹೇಗೆ?
ಹ್ಞೂ
ಇಲ್ಲ ಇನ್ ಮುಂದೆ ಮಾಡೋರಿದ್ದೀರಾ?
ಈ ನೋಡೋಣ ಸರ್, ನಮ್ಮ ಇದರ ಅನುದಾನ ಇಲ್ಲಲ್ಲ ಈಗ.
ಅಂದ್ರೆ ಈಗ ದವಾಖಾನೆ ಇದೆಯಾ ಸರ್ ಇಲ್ಲಿ?
ಹಾಂ, ಇಲ್ಲಿ ಇದೆ ಸರ್.
ಹಾ.
ಅದೇ ಬರ್ತಾ ಇದಾರೆ. ಫಸ್ಟಿಗೆ ಇಲ್ಲೇ ಇದ್ದರು, ಈಗ ಮೊನ್ನೆನೋ ಹೋಗ್ತಾ ಇಲ್ಲೇ ಇದು ಬಂದು ಟ್ರೀಟ್ಮೆಂಟ್ ಗುಳಿಗೆ ಕೊಡ್ತಾ ಇದ್ದಾರೆ ಸರ್ ಅಷ್ಟೇ.
ಓಕೆ.
ನರ್ಸ್ ಇಲ್ಲ ಸರ್.
ಹಾ.
ಅದನ್ನ ವ್ಯವಸ್ಥೆ ಹೇಳಿದ್ವಿ, ಮಾಡ್ತೀವಿ.
ಹ್ಮ್.
ಕೊರೋನಾ ಟೈಮಲ್ಲಿ ಸರ್ ಹೇಗಿತ್ತು? ಬಹಳ ಸಮಸ್ಯೆ ಆಯ್ತು, ಎಲ್ಲಿ ನೋಡಿದ್ರು ಕ್ವಾರಂಟೈನು, ಆಮೇಲೆ ಲಾಕ್ಡೌನ್ ಕೂಡ, ಮತ್ತೆ ಸ್ಯಾನಿಟೈಸರ್ ಮಾಸ್ಕ್ ಗಳನ್ನ ಕೊಡೋದು ಈ ತರ, ಮತ್ತೆ ಯಾವ ರೀತಿ
ಹೌದು ಸರ್. ಹೌದು ಸರ್.
ಹ್ಮ್.
ಒಂದು ಸಹಾಯ ಸಹಕಾರ ಮಾಡಿದ್ರೆ ಹೇಗೆ?
ಮಾಡಿದ್ವಿ ಸರ್. ಕೊರೋನಾ ಟೈಮ್ನಲ್ಲಿ ಅದೇ ಎಲ್ಲ ಇದು ಮಾಸ್ಕ್ ಕೆಲವೊಂದು ಇದು ಮಾಡಿದ್ವಿ ಸರ್.
ಸಣ್ಣ ಅದನ್ನು ಕೊಟ್ಟೈತಿ ಅಲ್ಲ.
ಹ್ಮ್ ಹ್ಮ್ ಮತ್ತೆ ಇನ್ನು ವಿಶೇಷವಾಗಿ ಸಮುದಾಯ ಭವನಗಳನ್ನು ಕೂಡ ಕಟ್ಟಬೇಕು.
ಹ್ಞೂ ಸಣ್ಣ. ಹ್ಞೂ ಸರ್.
ಅಂತ ಸಮುದಾಯ ಭವನಗಳೇನಾದ್ರೂ ಇದೆಯಾ ಹೇಗೆ ಸರ್?
ಸಮುದಾಯ ಭವನಗಳು ಇಲ್ಲಿ ಒಂದು ಇದೆ ಸರ್, ಒಂದು ಕಂಪ್ಲೀಟ್ ಆಗಿದೆ, ಇದು ವಾಲ್ಮೀಕಿ ಇದರದ್ದು.
ಹ್ಮ್.
ಇನ್ನೊಂದು ಇವ್ರದ್ದು ನಡೆಯಕತ್ತಿದೆ ಸರ್. ಇನ್ನೊಂದು ಸಮಾಜ ಪಂಚಮಸಾಲಿ ಸಮಾಜ ಅದು ನಡೀತಾ MLA ಕಡೆಯಿಂದ ಅಷ್ಟು 10 ಲಕ್ಷ ಹಾಕಿದ್ರು, ಇನ್ನು ಕಂಟಿನ್ಯೂ ನಡೀತಾ ಇದೆ ಅದು.
ಓಕೆ. ತಮಗೆ ತಮ್ಮೆಲ್ಲ ಕೆಲಸ ಕಾರ್ಯಗಳಿಗೆ ಈ ಭಾಗದ ಶಾಸಕರು, ತಾವು ಕೂಡ ಒಂದು ಕಾಂಗ್ರೆಸ್ ಮುಖಂಡರು, ಈ ಭಾಗದ ಯುವ ಮುಖಂಡರು, ಯಾವ ರೀತಿ ಒಂದು ಸಹಾಯ ಸಹಕಾರ ಮಾಡ್ತಿದ್ದಾರೆ?
ಹ್ಞೂ ಸರ್. ಹಾಂ ಸರ್. ಹಾಂ ಸರ್. ಚೆನ್ನಾಗಿ ಮಾಡ್ತಾ ಇದಾರೆ ಸರ್. ಏನು ಎಲ್ಲರೂ
ಹ್ಮ್. ಓಕೆ, ಯಾವ ರೀತಿ ಒಂದು ಸಹಾಯ ಸಹಕಾರ
ಹೇಳ್ತಾ ಇದಾರೆ ಸರ್, ಮಾಡುವ ಇದನ್ನು ಮಾಡಿರಿ, ಹೆಂಗೆ ಮಾಡಿರಿ, ಹಿಂಗೆ ಮಾಡಿರಿ, ಆ ಕೆಲಸ ಮಾಡಿರಿ.
ಹ್ಮ್
ಒಂದು ದೇವಸ್ಥಾನ ಹೇಳ್ತಾ ಇದಾರೆ ಇಲ್ಲಿ, ಒಂದು ಇಲ್ಲಿ ಈ ಭಾಗದಾಗ ಇಲ್ಲಿ ದೂರ ಆಗತ್ತೆ, ಒಂದು ದೇವಸ್ಥಾನ ಮಾಡ್ರಿ ಅಂತ ಹೇಳ್ತಾ ಇದಾರೆ ಸರ್.
ಹ್ಮ್ ಹ್ಮ್ ಹಾ.
ಅನುದಾನ ಇಲ್ಲಕ್ಕೆ ಒಂದು ಇದು ಮಾಡ್ತಾ ಇದೀವಿ. ನೋಡೋಣ, ನಮ್ಮ ಇದ್ರಾಗ ಎದ್ರಾಗಾರ ಬಂದರೆ ಮಾಡಿಕೊಡೋಕೆ ಪ್ರಯತ್ನ ಮಾಡ್ತೀವಿ ಸರ್.
ಓಕೆ.
ಹ್ಞೂ.
ತಾವು ಇವತ್ತು ಸರ್ ಈಗ ಒಂದು ಎಜುಕೇಶನ್ ಒಂದು 10th ವರೆಗೆ ಮುಗಿಸ್ಕೊಂಡ್ರು ಕೂಡ ಒಂದು ಸಕ್ಸಸ್ಫುಲ್ ಪರ್ಸನ್ ಸರ್.
ಹ್ಞೂ ಸರ್. ಹ್ಞೂ ಸರ್.
ಯುವಕರಿಗೆ ಏನೊಂದು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀರಿ, ಯಾವ ರೀತಿ ಬದುಕನ್ನು ಕಟ್ಕೋಬೇಕಂತ?
ಸರ್, ಶ್ರಮ ಪಡ್ಬೇಕು ಸರ್. ಶ್ರಮ ಪಟ್ರೆ ಇದ್ದೇ ಐತಿ, ದುಡಿಬೇಕು.
ಹ್ಮ್ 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 ಹ್ಮ್.
ಒಟ್ಟು ಒಂದು ಗುರಿ ಅನ್ನೋದು ಇರ್ಬೇಕು ಸರ್. ಅದನ್ನು ನಾವು ಒಂದು ಇದಕ್ಕೆ ಒಂದು ಲೆವೆಲ್ವರೆಗೆ ದುಡಿತಾ ಇರ್ಬೇಕು ಸರ್. ದುಡಿದ್ರೆ ಅದು ತಾನಾಗಿ ತಾನೇ ಬೆಳ್ಕೊಂತ ಹೋಗ್ತದೆ.
ಓಕೆ. ಹಾಗೆ ಮೇಡಮ್, ತಾವೀಗ ಬೆಣಕಲ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು, PDO ಸಾಹೇಬ್ರು ಇರ್ತಾರೆ, ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಅಂತಾನೆ ಹೆಸರು ಅದಕ್ಕೆ.
ಹ್ಮ್. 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 ಹ್ಮ್.
ಹ್ಞೂ.
ನೀವೇನಾದ್ರೂ ಅಲ್ಲಿ ಕೇಳಿರ್ತೀರಿ ಅಂತ ಯೋಜನೆಗಳನ್ನ ಮಾಡಿಸ್ಕೊಡ್ಬೇಕು.
ಹ್ಮ್.
ಈಗ ಒಂದು ಸ್ವಚ್ಛತೆ ನೈರ್ಮಲ್ಯ ಬಗ್ಗೆ ಮಾತಾಡೋದಾದ್ರೆ ಒಂದು SLRM ಘಟಕ ಕೂಡ ಮಾಡಬೇಕು, ಮನೆಗೆ ಗಾಡಿ ಬರಬೇಕು, ಬಕೆಟ್ಗಳನ್ನು ವಿತರಣೆ ಮಾಡಬೇಕು, ಹಸಿ ಕಸ ಒಣ ಕಸ ಅಂತ ವಿಂಗಡಣೆ ಮಾಡಿ ಕೊಡ್ಬೇಕು ಅವರು.
ಹ್ಮ್.
ಇಂಥ ಕೆಲಸ ಯಾವ ತರ ಸಾಗ್ತಾ ಇದೆ? ಇದ್ರ ಜೊತೆಗೆ ತಾವು ತಮ್ಮ ಒಂದು ಗ್ರಾಮದ ಜನರಿಗೆ ಏನಂತ ಒಂದು ಮನವಿ ಮಾಡ್ಕೊಂತೀರಿ ಕ್ಲೀನಿಂಗ್ ಬಗ್ಗೆ?
ಕ್ಲೀನಿಂಗ್ ಬಗ್ಗೆ ಹೇಳ್ತೀವಿ ಸರ್ ನಾವು.
ಹಾ.
ಹಸಿ ಕಸ ಒಣ ಕಸ ಎಲ್ಲಿ ಬೇಕಾರಲ್ಲಿ ಬಿಸಾಕ್ಬೇಡ್ರಿ,
ಸಪ್ ಸಪ್
ಹೌದು.
ಗಾಡಿ ಬರ್ತೈತಿ, ಈಗ ಹಸಿ ಕಸ ಒಣ ಕಸ ತಗೊಂಡ್ ಹೋಗ್ತಾರ,
ಹ್ಮ್ ಹ್ಮ್.
ಸಪ್ ಸಪ್.
ಬಕೆಟನ್ನು ಕೊಟ್ಟಿವಿ, ಸಪ್ರೇಟ್ ಇಡ್ರಿ, ಎಲ್ಲಿ ಬೇಕಾರೆ ಅಲ್ಲೆಲ್ಲ ಗಲೀಜ್ ಮಾಡ್ಬೇಡ್ರಿ, 2 ದಿನಕ್ಕೆ ಒಂದ್ಸರಿ ಬರ್ತೈತಿ, ಅದಕ್ಕೆಲ್ಲ ಹಾಕ್ರಿ ಅಂತ ಹೇಳ್ತೀವಿ ಸರ್ ನಾವು.
ಹಾ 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 ಹಾ. ಹ್ಮ್ ಹ್ಮ್ ಹ್ಮ್. ತುಂಬಾ ಸಂತೋಷ ಮೇಡಮ್.
ಹ್ಮ್.
ಇನ್ನೇನು ಸ್ಥಳೀಯ ಸಂಸ್ಥೆ ಚುನಾವಣೆ ಬರ್ತಾ ಇದೆ ಸರ್. ಈಗ ಈ ಭಾಗದ ಒಂದು ಪ್ರಮುಖ ನಾಯಕರು ಕೂಡ ರಾಜಕೀಯದಲ್ಲಿ ಒಂದೊಂದು ಹೆಜ್ಜೆ ಇಟ್ಕೊಂತ ಮುಂದೆ ಸಾಗ್ತಾ ಇದ್ದಾರೆ.
ಹ್ಮ್.
ತಾಲೂಕಾ ಪಂಚಾಯತ್ ಇಲ್ಲ ಜಿಲ್ಲಾ ಪಂಚಾಯತ್ ಒತ್ತಾಯ ಮಾಡಿದ್ರೆ ತಮ್ಮ ಒಂದು ಅಭಿಪ್ರಾಯ ಏನು? ಇನ್ನೂ ಒಂದು ಜನಸೇವೆ ಮಾಡ್ಲಿಕ್ಕೆ ಇಷ್ಟಪಡ್ತೀರೋ ಹೇಗೆ?
ಇಷ್ಟ ಪಡ್ತೀವಿ ಸರ್ ನಾವು.
ಓಕೆ.
ಮಾಡ್ಬೇಕಂತ ಆಸೆ ಐತಿ ಸರ್. ಇನ್ನು ನಮಗೆ ಎಷ್ಟು ಆಗ್ತೈತೆ ಅಷ್ಟು.
ಹಾ ಹಾ ಹಾ. ಓಕೆ.
ಈಗ ಬಂದ್ಬಿಟ್ಟಿವಿ ಸರ್ ರಾಜಕೀಯ, ನಾವ್ ಎಷ್ಟು ಆಗ್ತೈತೆ ಅಷ್ಟ್ ಮಾಡ್ಕೊಂತ ಹೋಗ್ಬೇಕಂತಾನೆ ಆಸೆ ಐತಿ ಸರ್.
ಹ್ಮ್ ಹ್ಮ್. ಓಕೆ, ಜನಸೇವೆ ಯಾವತ್ತೂ ಕೂಡ ಮಾಡ್ಲಿಕ್ಕೆ ತಯಾರಿದ್ದೀರಿ.
ಜನಸೇವೆ ಮಾಡ್ಬೇಕಂತ. ಹ್ಞೂ ಸರ್, ಮಾಡಕ್ ತಯಾರಿದ್ವಿ.
ತಾವು ಹೇಳಿ ಸರ್, ಇದು ತಮ್ಮ ಅಭಿಪ್ರಾಯ ಏನು ಸರ್?
ಅವಕಾಶ ಸಿಕ್ಕರೆ ಮಾಡ್ತೀವಿ ಸರ್.
ಓಕೆ.
ಎಲ್ಲರ ಸಹಕಾರ ಇವರು ಕೊಟ್ಟರೆ ಟ್ರೈ ಮಾಡ್ತೀವಿ ಸರ್ ಎಲ್ಲ.
ಹಾ. ಓಕೆ. ಸುಮಾರು 15 ವರ್ಷದ ತಮ್ಮ ಒಂದು ರಾಜಕೀಯ ಜೀವನದಲ್ಲಿ ಸಾಕಷ್ಟು ಸಾಮಾಜಿಕ ಸೇವೆಗಳನ್ನು ಮಾಡಿರ್ತೀರಿ.
ಹ್ಮ್.
ಹಾಂ
ಒಂದು ಊರಲ್ಲಿ ಜಾತ್ರೆ ನಡೀತದೆ, ಯಾಕಂದ್ರೆ ಸ್ವತಃ ತಾವೀಗ ಮೈಲಾರಲಿಂಗೇಶ್ವರ ದೇವಸ್ಥಾನ ಕಮಿಟಿ ಖಜಾಂಚಿ ಕೂಡ.
ಹಾಂ ಹೌದು ಸರ್.
ಮತ್ತೆ ಮಕ್ಳೇನಾದ್ರೂ ಒಂದು ಕ್ರಿಕೆಟ್ ಪಂದ್ಯಾವಳಿ, ಏನಾದ್ರೂ ಒಂದು ಸ್ಪೋರ್ಟ್ಸ್ ಕಾರ್ಯಕ್ರಮಗಳನ್ನು ಇಟ್ಟಿರ್ತಾರೆ.
ಹ್ಞೂ ಹೌದು ಸರ್.
ತಮ್ಮಲ್ಲಿ ಏನಾದ್ರೂ ಒಂದು ಸಹಾಯ ಯಾಚಿಸಿ ಬರ್ತಾರೆ.
ಕೊಟ್ಟಿದ್ದೀವಿ ಸರ್,
ತಾವು ಯಾವ ರೀತಿ ಅವರಿಗೆ ಒಂದು ಸಹಾಯ ಸಹಕಾರ ಮಾಡ್ತಾ ಬರ್ತಾ ಇದ್ದೀರಿ?
ಕೊಡ್ತಾಯಿದ್ದೀವಿ.
ಜೊತೆಗೆ ಒಂದು ಊರಿನ ಕಾರ್ಯಕ್ರಮಗಳಲ್ಲಿ ತಮ್ಮನ್ನ ತಾವು ಯಾವ ರೀತಿ ತೊಡಗಿಸ್ಕೊಳ್ತೀರಿ?
ಹಾಂ, ಕೊಟ್ಟಿದ್ದೀವಿ ಸರ್. ಸುತ್ತಮುತ್ತ ಹಳ್ಳ್ಯಾಗ ಮೂರು ಹಳ್ಳ್ಯಾಗ ಇದು ಸ್ಪೋರ್ಟ್ಸ್ ಇಟ್ಟಿದ್ರು ಸರ್, ಕೇಳಿದ್ವಿ, ನಮ್ಮ ಕೈಲಾದಷ್ಟು ಸಹಾಯ ಮಾಡಿದ್ವಿ.
ಹ್ಮ್ ಹ್ಮ್. ಓಕೆ.
ಕೆಲವೊಂದು ಜಾತ್ರೆಗಳು, ಕೆಲವೊಂದು ದೇವಸ್ಥಾನಕ್ಕಂತ ಬರ್ತಾರೆ ಸರ್, ಅದು ನಮ್ಮ ಕೈಲಾದಷ್ಟು ಎಷ್ಟಾಗತ್ತೆ ಅಷ್ಟು ಸಹಾಯ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್. ಕೊನೆಯದಾಗಿ ಬೆಣಕಲ್ ಗ್ರಾಮ ಪಂಚಾಯತಿ ಮತದಾರ ಬಾಂಧವರಿಗೆ ತಾವು ಏನೊಂದು ಸಂದೇಶವನ್ನು ಹೇಳ್ತೀರಿ?
ಹ್ಞೂ ಹ್ಞೂ
ಯಾಕಂದ್ರೆ ತಮ್ಮನ್ನ ಈಗ ಒಂದು ಎಲೆಕ್ಷನ್ ಅಲ್ಲಿ ಆರಿಸಿದ್ದಾರೆ, ಹಾರೈಸಿದ್ದಾರೆ, ಅಧಿಕಾರ ಕೊಟ್ಟಿದ್ದಾರೆ ಸರ್.
ಹ್ಞೂ ಹೌದು ಸರ್. Vattammanahalli Vattammanahalli
ಹ್ಮ್.
ಏನಂತ ಹೇಳ್ತೀರಿ ಸರ್?
Bennekallu, ಹೊರ್ಲಹಳ್ಳಿ, ಆಮೇಲೆ Vattammanahalli ಸರ್.
ಹ್ಮ್ ಹ್ಮ್.
ವಟ್ಟಮ್ಮನಹಳ್ಳಿಯಿಂದ ಆಯ್ಕೆ ಆಗಿದ್ದೀವಿ.
ಹಾ.
ಎಲ್ಲ ಜನತೆಗೆ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳ್ತೀನಿ ಸರ್.
ಹ್ಮ್ ಹ್ಮ್.
ಆಮೇಲೆ ನಮ್ಮ ಹಿಂದೆ ನಮ್ಮ ಹಿರಿಯರು ಕಾಂಗ್ರೆಸ್ ಲೀಡ್ರುಗಳು, ಆಮೇಲೆ ಎಲ್ಲರಿಗೂ ಒಳ್ಳೆಯ ಸಹಕಾರ ಕೊಟ್ಟಾರೆ ಸರ್.
ಓಕೆ.
ಅವರ ಸಹಕಾರದಿಂದ ನಾವು ಆಗಿದ್ದೀವಿ. ಆಮೇಲೆ ಪಕ್ಷದ್ದು ಇದರ್ಲಿಂದಲೂ ಆಗಿದ್ದೀವಿ ಸರ್. ಆಮೇಲೆ ನಮ್ಮ ಹೊರ್ಲಹಳ್ಳಿ, Vattammanahalli, ಇದು ಬೆಣಕಲ್ಲು ಸದಸ್ಯರು, ಎಲ್ಲ ಸದಸ್ಯರು ಸಹಕಾರ ಕೊಟ್ಟರು, ಅವರಿಂದ ಆಗಿದ್ದೀವಿ.
ಓಕೆ. ಹ್ಮ್ ಹ್ಮ್. ಓಕೆ.
ಅವರಿಗೆ ಎಲ್ಲರಿಗೆ ಹೃತ್ಪೂರ್ವಕ ಸಿಬ್ಬಂದಿ ವರ್ಗದವರಿಗೆ, ಆಮೇಲೆ PDO ಸರ್ಗೆ ಎಲ್ಲರಿಗೆ ಧನ್ಯವಾದ ಹೇಳ್ತೀನಿ.
ಹಾ. ಓಕೆ. ತುಂಬಾ ಸಂತೋಷ ಸರ್. ಪ್ರಿಯ ವೀಕ್ಷಕರೇ, ಬೆಣಕಲ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಾಗವೇಣಿ ಮೇಡಮ್ ಹಾಗೂ ಅವರ ಪತಿ ಶ್ರೀಯುತ ನಿಂಗಪ್ಪ ಸರ್ ಸಾಕಷ್ಟು ಒಂದು ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದಾರೆ. ಈ ಭಾಗದ ಒಂದು ಯುವ ಮುಖಂಡರು ಕೂಡ, ಒಂದು ಬಹುಮುಖ ಪ್ರತಿಭೆ ಕೂಡ, ಒಂದು ಬಿಸ್ನೆಸ್ ಉದ್ಯಮದಲ್ಲೂ ಕೂಡ ಒಂದು ಸಾಕ್ತಾ ಇದ್ದಾರೆ. ಇವರ ಇನ್ನಷ್ಟು ಇದೇ ರೀತಿ ಒಂದು ಕೆಲಸ ಕಾರ್ಯಗಳು ಒಂದು ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಸಾಕ್ತಾ ಹೋಗ್ಲಿ ಅಂತ ಹೇಳಿ ನಾವು ಕೂಡ ಹಾರೈಸ್ತೇವೆ. ಇಷ್ಟೊತ್ತು ನಮ್ಮ ಹಾಗೂ ನಮ್ಮ ವೀಕ್ಷಕರ ಮುಂದೆ ತಮ್ಮ ರಾಜಕೀಯ ಅನುಭವ, ಸಾಮಾಜಿಕ ಸೇವೆ ಹಾಗೂ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
ನಮಸ್ತೆ.
ನಮಸ್ಕಾರ.
ಇಷ್ಟೊತ್ತು ತಾವು ನೋಡಿರಲ್ಲ ಬೆಣಕಲ್ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಮಾತುಗಳನ್ನ. ಇವರ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.
ನಮಸ್ತೆ, ನಾನು ಜಿ Ningappa. ಇದು ಎನರ್ಜಿ ಒಳಗೆ ನಾವು ರೈತರಿಗೆ ಇಲ್ಲಿ ಭಾಳ ಗಿಡಗಳು ಎಲ್ಲ ಕುಡ್ಕೊಂಡು ಭಾಳ ಸಮಸ್ಯೆ ಇತ್ತು. ಅದರಿಂದ ಇದನ್ನು ಇಲ್ಲಿ ಹಳ್ಳದ ಇಂದ ಹಿಡಿದು ಶಿವಕುಮಾರ್ ಹೊಲದವರೆಗೂ, ಆಮೇಲೆ ಬೆಣಕಲ್ ರಸ್ತೆವರೆಗೂ, ಬೆಣಕಲ್ವರೆಗೆ 1000 ಮೀಟ್ರ್ ಅವರು 10 ಲಕ್ಷ ಕೆಲಸನ ನಮ್ಮ ಪಂಚಾಯತಿಯಿಂದ ವಟ್ಟಮ್ಮನಹಳ್ಳಿ ಗ್ರಾಮದಲ್ಲಿ ಮಾಡಿಕೊಟ್ಟಿದ್ವಿ. ನಮಸ್ತೆ, ಇದು ಮೆಟ್ಲಿಂಗ್ ರಸ್ತೆ ನಮ್ಮ ಅಧ್ಯಕ್ಷರು ಹೇಳಿದ ಅವಧಿಯಲ್ಲಿ ಭಾಳ ಸಮಸ್ಯೆ ಐತ್ರಿ ಇಲ್ಲಿ ಜನಕ್ಕೆ ಓಡಾಡೋದಕ್ಕೆ. ಹಂಗಾಗಿ ಮೆಟ್ಲಿಂಗ್ ರಸ್ತೆ ಇದು ಪಂಚಾಯತಿ ಕಡೆಯಿಂದ ಮೆಟ್ಲಿಂಗ್ ರಸ್ತೆ ಮಾಡಿದ್ದೀವಿ. ನಮಸ್ತೆ, ಶ್ರೀ ಮೂಗಬಸವೇಶ್ವರ ಪ್ರೌಢಶಾಲೆ, ಸರ್ಕಾರಿ ಹಿರಿಯ ಪ್ರೌಢಶಾಲೆ. ಇದು ಗೇಟು ಕಾಂಪೌಂಡ್ದು ಭಾಳ ದಿನದ ಬೇಡಿಕೆ ಇತ್ತು. ಆ ಕಾರಣ ನಮ್ಮ ಅಧ್ಯಕ್ಷರಿಗೆ ಹೇಳಿ ನಮ್ಮ ಇದರಲ್ಲಿ ಮಾಡಿಕೊಟ್ಟಿದ್ದೀವಿ.
ಈ ಪೂರ್ತಿ ಗೇಟಾ ಸರ್?
ಹಾಂ, ಪೂರ್ತಿ ಗೇಟ್. ಆ ಕಡೆಗೊಂದು ಸಣ್ಣ ಗೇಟು, ಈ ಕಡೆಗೊಂದು ದೊಡ್ಡ ಗೇಟ್.
ಈ ಕಾಂಪೌಂಡ್ ಪೂರ್ತಿ ಮಾಡಿಸ್ಕೊಟ್ಟಿದ್ದೀರಾ?
ಹಾಂ, ಕಾಂಪೌಂಡ್ ಕೂಡ ಹೈಟ್ ಇದು ಸುತ್ತರ್ಲಿ ಎಲ್ಲ ಮಾಡಿಸ್ಕೊಟ್ಟಿದ್ದೀವಿ, ನಾವೇ ಮಾಡಿದ್ದೀವಿ ನಮ್ಮ. ನಮಸ್ತೆ, ಇದು ಸ್ಟಾರ್ಟಿಂಗ್ ಮೇಷ್ಟ್ರು ಇವರು ಹೆಡ್ಮೇಷ್ಟ್ರು ಅವರು ಪೇವರ್ ವರ್ಕ್ ಕೇಳಿದಾಗ ನಾವು ಸ್ಕೂಲ್ ಇದರಿಂದ ನಮ್ಮ ಅಧ್ಯಕ್ಷರಿಗೆ ಹೇಳಿ ನಮ್ಮ ಪಂಚಾಯತಿಯಿಂದ ಎನರ್ಜಿ ವರ್ಕಲ್ಲಿ ಮಾಡಿಸಿದ್ವಿ.
ಎಷ್ಟು ಅಮೌಂಟ್ ಅಲ್ಲಿ ಸರ್ ಇದು?
ಇದು 9 ಲಕ್ಷ ಅಮೌಂಟಲ್ಲಿ ಎಲ್ಲ ಅದೆಲ್ಲ ಇದ್ರ ಸ್ಟೇಜ್ ಮೇಲೆ ಎಲ್ಲ ಹಾಕ್ಸಿ ಟೋಟಲ್ 9 ಲಕ್ಷ ಅಮೌಂಟಲ್ಲಿ ಮಾಡಿದ್ವಿ ಸರ್ ಎನರ್ಜಿ ಒಳಗೆ. ನಮಸ್ತೆ, ಇದು ಸರ್ಕಾರಿ ಹಿರಿಯ ಪ್ರೌಢಶಾಲೆಯ Vattammanahalli ಗ್ರಾಮದ ಇದು ಖೋಖೋ ಗ್ರೌಂಡ್ ಬೇಕಂತೇಳಿ ನಮ್ಮ ಪಂಚಾಯತಿಗೆ ಇದನ್ನು ಕೊಟ್ಟಾಗ ಇದನ್ನು ನಮ್ಮ ಅಧ್ಯಕ್ಷರ ಇದರಲ್ಲಿ ನಾವು ಹೇಳಿ ಮಾಡಿಸಿದ್ದು. ನಮಸ್ತೆ, ಇದು ನಮ್ಮ ಸರ್ಕಾರಿ ಹಿರಿಯ ಪ್ರೌಢಶಾಲೆ ಶಾಲೆಯ ಕಬಡ್ಡಿ ಗ್ರೌಂಡ್ ಮಾಡಲ ಅಂತ ಹೇಳಿ ನಮ್ಮ ಅಧ್ಯಕ್ಷರಲ್ಲಿ ಕೇಳ್ಕೊಂಡಾಗ ಮಾಡಿಕೊಟ್ರು ಇದನ್ನು. ಇದು Vattammanahalli ಸರ್ಕಾರಿ ಹಿರಿಯ ಪ್ರೌಢಶಾಲೆ. ಇದು ಮಳ್ಳೇರು ಕೋಲಿ ಮಾಡ್ಬೇಕಂತೇಳಿ ನಮ್ಮ ಇವರು ಮೇಷ್ಟ್ರು ಹೆಡ್ ಮೇಷ್ಟ್ರು ಕೇಳ್ಕೊಂಡಾಗ ಪಂಚಾಯತಿ ಲೆಟರ್ ಕೂಡ ನಮ್ಮ ಅಧ್ಯಕ್ಷರಿಗೆ ಹೇಳ್ಬಿಟ್ಟು ಪೂರ್ತಿ ಅಲ್ಲಿಂದ ಎಲ್ಲ ಪೈಪ್ಲೈನ್ ತಂದು ಇಲ್ಲಿ ಫಿಲ್ಟ್ರ್ ಹಾಕಿ ಮಳ್ನೀರು ಕೋಲಿನ ವೇಸ್ಟ್ ಇದನ್ನು ಮಾಡಿದ್ದೀವಿ ಅಂತ ಹೇಳ್ತೇವೆ. ನಮಸ್ತೆ, ಇದು ನಮ್ಮ Vattammanahalli ಗ್ರಾಮದ ಶಿಕ್ಷಕರಾದ ಹೆಡ್ಮೇಸ್ಟ್ರ್ ಅವರು ಬಂದು ನಮ್ಮ ಪಂಚಾಯತಿ ಕುಡಿಯೋ ನೀರಿಂದ ಭಾಳ ಸಮಸ್ಯೆ ಇತ್ತಲ್ಲ, ಒಂದು ಬೋರ್ ಎರಡು ಬೋರ್ ಹಾಕ್ಸಿದ್ವಿ. ಮತ್ತು ಎರಡನೇ ಟೈಮ್ ಹಾಕ್ಸಿದಾಗ ನೀರು ಇದನ್ನು ಪಂಚಾಯತಿ ಕಡೆಯಿಂದ ಬೋರ್ ಹಾಕ್ಸಿ ಬೋರ್ ಇಳಿಸಿ ಮಾಡಿಸ್ಕೊಟ್ಟಿದ್ದೀವಿ ನಮ್ಮ ಅಧ್ಯಕ್ಷರು.
ನೀರೆಲ್ಲ ಒಳ್ಳೆ ವ್ಯವಸ್ಥಿತವಾಗಿದೆ ಈಗ,
ಹಾಂ, ನೀರು ಒಳ್ಳೆ ಕುಡಿಯೋಕೆ ಶಾಲೆಗೆ ಏನು ಬೇಕು, ಶಾಲೆಗೆ ಎಷ್ಟು ಬೇಕೋ ಅಷ್ಟು ಐತೆ, ಯೂಸ್ ಆಗ್ತದೆ, ನೀರಿನ ತೊಂದರೆ ಇಲ್ಲ ಸರ್ ಏನು.
ಯೂಸ್ ಆಗ್ತದೆ, ಈಗ ನೀರಿನ ತೊಂದರೆ ಇಲ್ಲ.
ಇದು Vattammanahalli ಸರ್ಕಾರಿ ಹಿರಿಯ ಪ್ರೌಢಶಾಲೆ. ಇದರಲ್ಲಿ ಹೈಟೆಕ್ ಶೌಚಾಲಯ ಬೇಕಂತ ಹೆಡ್ಮಾಸ್ಟ್ರು ಲೆಟ್ರ್ ಕೊಟ್ಟಾಗ ನಾವು ಹೇಳ್ಬಿಟ್ಟು ಹೈಟೆಕ್ ಶೌಚಾಲಯವನ್ನು ಕಟ್ಟಿಸಿ ನಮ್ಮ ಎನರ್ಜಿ ಒಳಗೆ ಮಾಡಿಕೊಟ್ಟಿದ್ದೀವಿ.